ಮಿತ್ತು, ತಿನ್ನಕೇನು ಮಾಡಲಿ?
ಗದಗೊಳಗ ಬಜ್ಜಿ ತಿಂತೀವಲ್ಲ, ಬಜ್ಜಿ ಮಾಡ್ಕೊಡು ನಂಗೆ.
ಹಾಂ ಮಿತ್ತು.
ಎಲ್ಲರಿಗೂ ನಮಸ್ಕಾರ ರೀ. ನಾನಿವತ್ತು ಗದಗಿನ ಸ್ಪೆಷಲ್ ಬದ್ನಿಕಾಯಿ ಬಜ್ಜಿನ ಮಾಡತ್ತೀನಿ ರೀ. ಇದನ್ನು ಮಾಡೋಕೆ ಒಂದು 8ರಿಂದ 10 ಹಸಿರು ಮೆಣಸಿನ್ಕಾಯಿ ತೊಗೊಂಡೇನಿ. ಅದನ್ನು ಸ್ವಲ್ಪ ಹುರಿಬೇಕ್ರಿ. ಹುರಿದಾದ್ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇದನ್ನು ಇನ್ನೊಮ್ಮೆ ಹುರಿದು ಇದು ಪೂರ್ತಿ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋಬೇಕ್ರಿ. ಈ ಥರನ ಹುರ್ಕೋಬೇಕ್ರಿ ಮೆಣಸಿನ್ಕಾಯಿನ. ಹುರಿದು ತೊಗೊಂಡ್ರೆ ಟೇಸ್ಟ್ ಬರ್ತೈತಿ. ಆಮೇಲೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಚಾಟ್ ಮಸಾಲ, ಉಪ್ಪು ಮತ್ತು ಸ್ವಲ್ಪ ಕರಿಬೇವು, ಕೊತ್ತಂಬರಿ ಇದನ್ನೆಲ್ಲನೂ ಹಾಕಿ ಈ ಥರ ಪೇಸ್ಟ್ ಮಾಡಿ ಇಟ್ಕೋಬೇಕ್ರಿ. ಆಮೇಲೆ ಒಂದು 2 ಬೌಲ್ ಆಗುವಷ್ಟು ಕಡ್ಲೆ ಹಿಟ್ಟು, ಅಂದ್ರೆ ಹಸಿಬೇಳೆ ಹಿಟ್ಟು, 2 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿನೆಸ್ ಜಾಸ್ತಿ ಆಗ್ತೈತ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಜ್ವಾನನ ಕೈಯಾಗ ತಿಕ್ಕಿ ಹಾಕ್ಕೊಂಡೇನಿ ರೀ. ಚಿಟಿಕೆ ಅಡುಗೆ ಸೋಡಾ, ಸ್ವಲ್ಪ ಸಕ್ಕರೆ, ಆಮೇಲೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಬಿಸಿ ಬಿಸಿ ಎಣ್ಣೆ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಇದನ್ನು ತೆಳ್ಳಗೆ ಕಲಸ್ಕೋಬೇಕ್ರಿ. ತೀರಾ ತೆಳ್ಳಗೆ ಏನಿಲ್ಲ, ಸ್ವಲ್ಪ ಗಟ್ಟಿಯಾಗಿನೇ ಇರ್ಬೇಕ್ರಿ. ನಾ ತೋರಿಸ್ತೇನಿಲ್ಲಿ ಯಾವ ಹದಕ್ಕೆ ಇರ್ಬೇಕಂತ ಹೇಳಿ. ಈ ಥರ ಬಡದು ಬಡದು ನಾವು ಹಿಟ್ಟು ಕಲಸ್ಕೋಬೇಕ್ರಿ. ಈ ಹದಕ್ಕಿದ್ರೆ ಸಾಕ್ರಿ ಹಿಟ್ಟು. ಈಗ ಬದ್ನಿಕಾಯಿನ ನಾವು ಈ ಥರನ ಕಟ್ ಮಾಡ್ಕೋಬೇಕ್ರಿ. ಇಲ್ಲ ಅಂದರೆ ನೀವು 2 ಬದ್ನಿಕಾಯಿನ ಕಟ್ ಮಾಡಿಕೊಂಡು ಒಂದ್ರ ಮೇಲೆ ಒಂದು ಇಟ್ಟು ಮಾಡಿಕೊಂಡ್ರು ಬರ್ತೈತ್ರಿ. ಈ ಥರ ಮಾಡಿಕೊಂಡ್ರೆ ಈಸಿ ಆಗ್ತೈತೆ ಅಂತ ಹೇಳಿ ನಾನು ಇದೇ ಥರ ಕಟ್ ಮಾಡ್ಕೊಂಡೇನಿ ರೀ ಬದ್ನಿಕಾಯಿ. ಇವನ್ನ ಸ್ವಲ್ಪ ನೀರಾಗ ಹಾಕಿಟ್ಕೋಬೇಕ್ರಿ, ಇಲ್ಲಾಂದ್ರೆ ಎಲ್ಲ ಬದ್ನಿಕಾಯಿ ಕಪ್ಪಾಗ್ಬಿಡ್ತೈತಿ. ಈಗ ಒಂದೊಂದು ಬದ್ನಿಕಾಯಿ ತೊಗೊಂಡು ಒಳಗೆ ಈ ಪೇಸ್ಟ್ ಹಾಕ್ಬೇಕ್ರಿ. ನಾವು ಅವಾಗ ಮಾಡಿ ಇಟ್ಕೊಂಡಿದ್ವಲ್ರಿ ಮೆಣಸಿನ್ಕಾಯಿ ಪೇಸ್ಟ್, ಅದನ್ನು ಈ ಬದ್ನಿಕಾಯಿಗೆ ಎಲ್ಲ ಕಡೆ ಹೊಂದುವಂಗೆ ಹಚ್ಕೊಂಡು ಈ ಹಿಟ್ಟಿನ್ಯಾಗ ಎದ್ದೆದ್ದೆ ಎಣ್ಣೆಯಾಗ ಬಿಡ್ಬೇಕ್ರಿ. ಎಣ್ಣೆ ಸ್ವಲ್ಪ ಕಾಸ್ಕೊಂಡಿರ್ಬೇಕ್ರಿ. ಬಿಸಿ ಬಿಸಿ ಎಣ್ಣೆ ಒಳಗೆ ಒಂದೊಂದಾಗಿ ಒಂದೊಂದಾಗಿ ಈ ಬಜ್ಜಿನ ಬಿಟ್ಟು ಬಾಳ್ಗ್ಯಾಗ ಎಷ್ಟು ಬಜ್ಜಿ ಹಿಡಿತಾವಲ್ರಿ ನೋಡ್ಕೊಂಡು ಬಿಡ್ರಿ. ಸ್ವಲ್ಪ ಕಲರ್ ಚೇಂಜ್ ಆಗ್ತೈತ್ರಿ. ಆವಾಗ ಬದ್ನಿಕಾಯಿನ ತಿರುವಿ ಹಾಕೋಬೇಕ್ರಿ, ಅಂದ್ರೆ ಹೊಳ್ಳಿಸಿ ಹಾಕೋಬೇಕು. ಈ ಥರ ಕಲರ್ ಬರೋ ಮಟ್ಟ ನಾವು ಈ ಬದ್ನಿಕಾಯಿನ ಕರಿದು ತಗೋಬೇಕ್ರಿ. ಈ ಬದ್ನಿಕಾಯಿ ಬಜ್ಜಿ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಹೆಂಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಗದಗಿನ ಸ್ಪೆಷಲ್ ಬದ್ನಿಕಾಯಿ ಬಜ್ಜಿನೂ ರೆಡಿ ಆದವು ರೀ. ಟೇಸ್ಟ್ ಮಾಡಕ್ಕೆ ಕೊಡ್ತೀನಿ, ಟೇಸ್ಟ್ ಮಾಡಿ ಹೇಳ್ತಾರೆ ನೋಡ್ರಿ.
ಮಿತ್ತು, ಗದಗ ಸ್ಪೆಷಲ್ ಬದನೇಕಾಯಿ ಬಜ್ಜಿ ರೆಡಿ.
ವಾವ್.
ಜಿ.